ಪಿಸ್ತಾ ಕಾಯಿ ಮಾತ್ರ ರುಚಿಕರವಾದ ತಿನಿಸುವಲ್ಲ, ಆರೋಗ್ಯದ ಅನೇಕ ಲಾಭಗಳನ್ನು ನೀಡುವ ಪೋಷಕಾಂಶಗಳ ಶಕ್ತಿ ಕೇಂದ್ರವಾಗಿದೆ. ದಿನಕ್ಕೆ ಕೇವಲ ಹನ್ನೆರಡು ಪಿಸ್ತಾ ಕಾಯಿ ತಿನ್ನುವ ಮೂಲಕ ನಿಮ್ಮ ಒಟ್ಟು ಆರೋಗ್ಯದಲ್ಲಿ ಪ್ರಮುಖ ಕೊಡುಗೆ ನೀಡಬಹುದು. ಪೋಷಕಾಂಶಗಳಿಂದ ಸಮೃದ್ಧವಾಗಿದೆ. ಪಿಸ್ತಾ ಕಾಯಿ ಪ್ರೋಟೀನ್, ಫೈಬರ್, ವಿಟಮಿನ್ಸ್ ಮತ್ತು ಖನಿಜ ಪೋಷಕಾಂಶಗಳಿಂದ ತುಂಬಿರುತ್ತದೆ. ದಿನಕ್ಕೆ ಹನ್ನೆರಡು ಪಿಸ್ತಾ ಕಾಯಿ ಸೇವನೆ ಆರೋಗ್ಯ ಮತ್ತು ರೋಗ ನಿರೋಧಕ ಶಕ್ತಿಗಾಗಿ ಅಗತ್ಯವಾದ ವಿಟಮಿನ್ ಬಿ ಆರು ಅನ್ನು ಒದಗಿಸುತ್ತದೆ. ಅಲ್ಲದೆ ಪೊಟ್ಯಾಸಿಯಂ, ಮ್ಯಾಗ್ನೀಷಿಯಂ ಮತ್ತು ಆಂಟಿಆಕ್ಸಿಡೆಂಟ್ಗಳನ್ನು ನೀಡುತ್ತದೆ. ಹೃದಯದ ಆರೋಗ್ಯಕ್ಕೆ ಸಹಾಯ ಮಾಡುತ್ತದೆ. ಪಿಸ್ತಾಕಾಯಿಯಲ್ಲಿ ಆರೋಗ್ಯಕರ ಕೊಬ್ಬಿನಾಂಶಗಳಾದ ಒಮೆಗಾ ವ್ಯವಕಲನ ಮೂರು ಮೋನೋಸಂಚಿತ ಕೊಬ್ಬಿನಾಂಶ ಮತ್ತು ಪಾಲಿಸಂಚಿತ ಕೊಬ್ಬಿನಾಂಶಗಳಿವೆ. ಈ ಕೊಬ್ಬಿನಾಂಶಗಳು ಕೆಟ್ಟ ಕೊಲೆಸ್ಟ್ರಾಲ್ ಮಟ್ಟವನ್ನು ಕಡಿಮೆ ಮಾಡಿ ಉತ್ತಮ ಕೊಲೆಸ್ಟ್ರಾಲ್ ಮಟ್ಟವನ್ನು ಹೆಚ್ಚಿಸುತ್ತವೆ, ಹೃದಯ ಸಂಬಂಧಿ ಕಾಯಿಲೆಗಳ ಅಪಾಯವನ್ನು ತಗ್ಗಿಸುತ್ತವೆ. ತೂಕದ ನಿಯಂತ್ರಣ. ಹೆಚ್ಚು ಕ್ಯಾಲೋರಿಗಳು ಇದ್ದರೂ ಪಿಸ್ತಾಕಾಯಿ ತೂಕವನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಪಿಸ್ತಾಕಾಯಿಯ ಪ್ರೋಟೀನ್ ಮತ್ತು ಫೈಬರ್ ಅನುಭವ ನೀಡುತ್ತದೆ. ಇದು ಆಹಾರದ ಸೇವನೆಯನ್ನು ನಿಯಂತ್ರಿಸಲು ಮತ್ತು ಒಟ್ಟು ಕ್ಯಾಲೋರಿ ಸೇವನೆಯನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ರಕ್ತದ ಶರಾವದ ಚಲನೆ ನಿಯಂತ್ರಣ. ಪಿಸ್ತಾಕಾಯಿ ಕಡಿಮೆ ಗ್ಲೈಸೆಮಿಕ್ ಸೂಚ್ಯಂಕ ಹೊಂದಿದ್ದು ಫೈಬರ್ ಮತ್ತು ಆರೋಗ್ಯಕರ ಕೊಬ್ಬಿನಾಂಶಗಳಿಂದ ಸಂಪತ್ತಾಗಿದೆ. ಪಿಸ್ತಾಕಾಯಿಯ ಸೇವನೆ ರಕ್ತದ ಶರಾವದ ಮಟ್ಟವನ್ನು ಸ್ಥಿರಗೊಳಿಸಲು ಸಹಾಯ ಮಾಡುತ್ತದೆ. ಇದು ಡಯಾಬಿಟಿಸ್ ಅಥವಾ ಡಯಾಬಿಟಿಸ್ ಮುನ್ಸೂಚನೆಯಿರುವವರಿಗೆ ಉತ್ತಮ ಆಯ್ಕೆಯಾಗಿದೆ. ಕಣ್ಣುಗಳ ಆರೋಗ್ಯ. ಪಿಸ್ತಾಕಾಯಿ ಲೂಟಿನ್ ಮತ್ತು ಬೀಕ್ಸಂಟಿನ್ ಆಂಟಿಆಕ್ಸಿಡೆಂಟ್ಗಳ ಸಮೃದ್ಧ ಮೂಲ. ಇವು ಕಣ್ಣುಗಳನ್ನು ನೀಲಿ ಬೆಳಕಿನ ಹಾನಿಯಿಂದ ರಕ್ಷಿಸಲು ಮತ್ತು ವಯೋಸಹಜ ಮ್ಯಾಕ್ಯುಲರ್ ಡಿಜೆನರೇಷನ್ ಮತ್ತು ಕಟಾರಾಕ್ಟ್ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಜೀರ್ಣಕ್ರಿಯೆಗೆ ಉತ್ತಮ. ಪಿಸ್ತಾಕಾಯಿಯಲ್ಲಿರುವ ಫೈಬರ್ ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ನಿಯಮಿತ ಪಿಸ್ತಾಕಾಯಿಯ ಸೇವನೆ ಆರೋಗ್ಯಕರ ಪಚನ ಬ್ಯಾಕ್ಟೀರಿಯಾವನ್ನು ಉತ್ತೇಜಿಸುತ್ತದೆ, ಚಲನೆ ಸುಲಭಗೊಳಿಸುತ್ತದೆ ಮತ್ತು ತಪ್ಪಿಸುತ್ತದೆ. ಅರಿಶಿನ ಸಂಧಿಯ ಲಕ್ಷಣಗಳ ನಿರ್ವಹಣೆ. ಪಿಸ್ತಾಕಾಯಿ ಶಕ್ತಿಶಾಲಿ ಆಂಟಿಆಕ್ಸಿಡೆಂಟ್ಗಳು ಮತ್ತು ಪ್ರತ್ಯಾರೋಪಕ ಗುಣಗಳನ್ನು ಹೊಂದಿದೆ. ಇವು ದೇಹದಲ್ಲಿ ಉರಿಯೂತವನ್ನು ಕಡಿಮೆ ಮಾಡುವ ಮೂಲಕ ಕೀಲು ನೋವು ಮತ್ತು ಹೃದಯ ರೋಗಗಳಂತಹ ದೀರ್ಘಕಾಲದ ಕಾಯಿಲೆಗಳ ಅಪಾಯವನ್ನು ತಗ್ಗಿಸಲು ಸಹಾಯ ಮಾಡುತ್ತದೆ. ಮೆದುಳಿನ ಕಾರ್ಯಕ್ಷಮತೆ ಸುಧಾರಣೆ. ಪಿಸ್ತಾಕಾಯಿ ವಿಟಮಿನ್ ಬಿ ಆರು ಮತ್ತು ಆಂಟಿಆಕ್ಸಿಡೆಂಟ್ಗಳಿಂದ ಸಮೃದ್ಧವಾಗಿದೆ. ಇದು ಮೆದುಳಿನ ಆರೋಗ್ಯಕ್ಕೆ ಬಹಳ ಮುಖ್ಯ. ಪಿಸ್ತಾಕಾಯಿಯ ನಿಯಮಿತ ಸೇವನೆ ನೆನಪು ಶಕ್ತಿಯನ್ನು ಹೆಚ್ಚಿಸಬಹುದು ಮತ್ತು ನರನಾಶಕ ರೋಗಗಳ ಅಪಾಯವನ್ನು ಕಡಿಮೆ ಮಾಡಬಹುದು. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ನಮ್ಮನ್ನು ಬೆಂಬಲಿಸಿ.